Hi friends, KSRTCನಲ್ಲಿ DCMC ಅವರ ಹಾಸನದಲ್ಲಿ ಟ್ರ್ಯಾಕ್ ಟೆಸ್ಟ್ ನಡೆಯುತ್ತಾ ಇದೆ. 16 ಮತ್ತು 17ನೇ ತಾರೀಕಿಗೆ ಯಾರು ಎಷ್ಟು ಅಭ್ಯರ್ಥಿಗಳು ಈ ಒಂದು ಪರೀಕ್ಷೆ ಅಟೆಂಡ್ ಮಾಡಿದರು ಮತ್ತು ಎಷ್ಟು ಅಂಕ ಪಡೆದುಕೊಂಡಿದ್ದಾರೆ ಮತ್ತು ಅವರಿಗೆ ಯಾವ ಒಂದು ಟ್ರ್ಯಾಕಿನಲ್ಲಿ ಅವರಿಗೆ ಕಡಿಮೆ ಅಂಕ ಬಂದಿದೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ನೀವು ನೆಕ್ಸ್ಟ್ ಯಾರ ಒಂದು ಹಾಸನದಲ್ಲಿ ಟ್ರ್ಯಾಕ್ ಟೆಸ್ಟ್ ಇದೆ, ಯಾವ ಒಂದು ಟ್ರ್ಯಾಕಿನಲ್ಲಿ ನೀವು ಹೆಚ್ಚಿನ ಗಮನ ನೀಡಬೇಕು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಹಾಸನದಲ್ಲಿ ನಡೆದ ಚಾಲನಾ ವೃತ್ತಿ ಪರೀಕ್ಷೆಯ 16 ಮತ್ತು 17ನೇ ತಾರೀಕಿನ ಒಂದು ಅಂಕಪಟ್ಟಿಯ ವಿವರ ಆಗಿದೆ. ಈ ಎರಡು ದಿನದಲ್ಲಿ ದಿನಕ್ಕೆ ಅವರು 50 ಅಭ್ಯರ್ಥಿಗಳನ್ನು ಕರೆಯುತ್ತಾ ಇದ್ದಾರೆ. 16ನೇ ತಾರೀಕಿಗೂ ಕೂಡ 44 ಅಭ್ಯರ್ಥಿಗಳು ಪ್ರೆಸೆಂಟ್ ಇದ್ದರು. 17ನೇ ತಾರೀಕಿಗೂ ಕೂಡ 44 ಅಭ್ಯರ್ಥಿಗಳು. ನೀವು ಇಲ್ಲಿ ನೋಡಬಹುದು, ಪಾಸಾದವರು 16ನೇ ತಾರೀಕಿಗೆ 24 ಮತ್ತು 17ನೇ ತಾರೀಕಿಗೆ 22. ಫೇಲಾದವರು 16ನೇ ತಾರೀಕಿಗೆ 20, 17ನೇ ತಾರೀಕಿಗೆ 22. 40ರಿಂದ 50 ಅಂಕ ಪಡೆದವರು 15 ಜನ. ಅದೇ ರೀತಿ 17ನೇ ತಾರೀಕಿಗೆ 11 ಜನ 40ರಿಂದ 50, ಅಂದರೆ 45ರಿಂದ 50 ಅಂಕ ಪಡೆದವರು 16ನೇ ತಾರೀಕಿಗೆ ಕೇವಲ 6 ಜನ, 17ನೇ ತಾರೀಕಿಗೆ ಕೇವಲ 2 ಜನ ಅಷ್ಟೇ 45ರ ಮೇಲೆ ಸ್ಕೋರನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ನಾನು ಮೊದಲೇ ಕೂಡ ತಿಳಿಸಿಕೊಟ್ಟಿದ್ದೇನೆ, ನೀವು 45ರ ಮೇಲೆ ಮಾಡಿದರೆ ಪಕ್ಕಾ ನಿಮಗೆ ಜಾಬ್ ಆಗುತ್ತದೆ ಅಂತ. ಯಾಕಂದರೆ ತುಂಬ ಕಡಿಮೆ ಅಭ್ಯರ್ಥಿಗಳು, ಇವನ್ ಹುಮ್ನಾಬಾದಿನಲ್ಲಿ ಕೂಡ 45ರ ಮೇಲೆ ಸ್ಕೋರ್ ಮಾಡಿದವರು ತುಂಬ ಕಡಿಮೆ ಅಭ್ಯರ್ಥಿಗಳು ಇದ್ದಾರೆ. ಇಲ್ಲಿ ಕೂಡ ಈ ಒಂದು ಎರಡು ದಿನದಲ್ಲಿ ನೀವು ನೋಡಬಹುದು, 45ರ ಮೇಲೆ ಸ್ಕೋರ್ ತುಂಬ ಕಡಿಮೆ ಮಾಡಿದ್ದಾರೆ ಅಭ್ಯರ್ಥಿಗಳು. ಅದೇ ರೀತಿ ಇನ್ನೊಂದು ಮಾಹಿತಿ, ನಾನು ಕೆಲವಷ್ಟು ಅಭ್ಯರ್ಥಿಗಳ ಒಂದು ಅಂಕಪಟ್ಟಿಯನ್ನು ನೋಡಿದ್ದೇನೆ. ಎಸ್ ಟ್ರ್ಯಾಕ್ ಆಗಲಿ, ಎಸ್ ಟ್ರ್ಯಾಕ್ ಇದೆ, 8 ಟ್ರ್ಯಾಕ್ ಇದೆ, ರಿವರ್ಸ್ ಎಲ್ ಟ್ರ್ಯಾಕ್ ಇದೆ, ಚಿಹ್ನೆಗಳನ್ನು ಗುರುತಿಸುವುದು ಇದೆ. ಅದೇ ರೀತಿ ಮತ್ತು ಏರುಗತಿಯಲ್ಲಿ ನೀವು ಬಸ್ಸನ್ನು ಚಲಾಯಿಸುವುದು, 5 ನಿಮಗೆ ಟೆಸ್ಟ್ ಇರುತ್ತದೆ. ಆ ಒಂದು ಟೆಸ್ಟಿನಲ್ಲಿ ನಿಮಗೆ ತುಂಬ ಅಭ್ಯರ್ಥಿಗಳಿಗೆ ಕಡಿಮೆ ಅಂಕ 8 ಟ್ರ್ಯಾಕಿನಲ್ಲಿ ಮತ್ತು ರಿವರ್ಸ್ ಎಲ್ ಟ್ರ್ಯಾಕಿನಲ್ಲಿ ತುಂಬ ಒಂದು ಅಭ್ಯರ್ಥಿಗಳಿಗೆ ಅಲ್ಲಿ ಅಂಕಗಳನ್ನು ಅವರಿಗೆ ಕಡಿತ ಆಗುತ್ತಾ ಇದೆ. ಸೊ ಫ್ರೆಂಡ್ಸ್, ನೀವು ರಿವರ್ಸ್ ಎಲ್ ಟ್ರ್ಯಾಕ್ ಮತ್ತು 8 ಟ್ರ್ಯಾಕಿನ ಮೇಲೆ ಹೆಚ್ಚು ಫೋಕಸ್ ಮಾಡಿ. ಯಾಕಂದರೆ ಈ ಒಂದು 2 ದಿನದಲ್ಲಿ ಇವನ್ ಹುಮ್ನಾಬಾದಿನಲ್ಲಿ ನಡೆದ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಕೂಡ 8 ಟ್ರ್ಯಾಕ್ ಮತ್ತು ಎಲ್ ಟ್ರ್ಯಾಕಿನಲ್ಲಿ ತುಂಬ ಅಭ್ಯರ್ಥಿಗಳು ತಮ್ಮ ಅಂಕವನ್ನು ಅಲ್ಲಿ ಅವರಿಗೆ ಮೈನಸ್ ಆಗುತ್ತಾ ಇದೆ. ಸೊ ಫ್ರೆಂಡ್ಸ್, ಎಲ್ ಟ್ರ್ಯಾಕ್ ಅದು ಒಂದು ಲೆಫ್ಟ್ ಸೈಡಿನಿಂದ ಸ್ಟಾರ್ಟ್ ಆಗುತ್ತದೆ. ಸೊ ಇದು ನೀವು ಮೈಂಡಲ್ಲಿ ಇಟ್ಟುಕೊಳ್ಳಿ, ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿಕೊಳ್ಳಿ ಮತ್ತು ಯಾವ ಯಾವ ಥರ ಡ್ರೈವ್ ಮಾಡಬೇಕಂತ ನೀವು ಸ್ವಲ್ಪ ಟ್ರಿಕ್ಕನ್ನು ನೀವು ನೋಡಿಕೊಳ್ಳಿ. ಅದೇ ರೀತಿ ಇವನ್ 8 ಟ್ರ್ಯಾಕ್ ಕೂಡ ಅಲ್ಲಿ ಕೆಲವಷ್ಟು ಅಭ್ಯರ್ಥಿಗಳಿಗೆ ಟೈಮಿಂಗ್ ಕೂಡ ಹೆಚ್ಚು ಟೈಮಿಂಗನ್ನು ಅವರು ತೆಗೆದುಕೊಳ್ಳುತ್ತಾ ಇದ್ದಾರೆ. ಇಲ್ಲದಿದ್ದರೆ ಅವರ ಕೋಲುಗಳನ್ನು ಕೂಡ ಬೀಳುತ್ತಾ ಇದೆ. ಸೊ ಫ್ರೆಂಡ್ಸ್, ಯಾರ ಒಂದು ನೆಕ್ಸ್ಟ್ ಟೆಸ್ಟ್ ಇದೆ ಹಾಸನದಲ್ಲಿ, ಅವರು 8 ಟ್ರ್ಯಾಕ್ ಮತ್ತು ಎಲ್ ಟ್ರ್ಯಾಕ್ ಮೇಲೆ ಹೆಚ್ಚು ನೀವು ಫೋಕಸ್ ಮಾಡಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.